ನಮಸ್ಕಾರ, ಶುಭೋದಯ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಸಂಘರ್ಷ ಈಗ ಯುದ್ಧವಾಗಿ ಬದಲಾಗಿದೆ. ಕ್ಷಣದಿಂದ ಕ್ಷಣಕ್ಕೆ ಪರಿಸ್ಥಿತಿ ಬಿಗಡಾಯಿಸ್ತಾ ಇದೆ. ಈ ಬೆಳಗಿನ ಜಾವ, ಈಗ ಸ್ವಲ್ಪ ಹೊತ್ತಿನ ಮೊದಲ ಕೂಡ ಇಂಡಿಯಾದ ಕೆಲವು ಪ್ರದೇಶಗಳ ಮೇಲೆ ಪಾಕಿಸ್ತಾನ ದಾಳಿ ನಡೆಸಿತು. ಜಮ್ಮುವಿನಲ್ಲಿ ಇದುವರೆಗಿನ ವರದಿ ಪ್ರಕಾರ 6-8 ಮನೆಗಳು ನಾಶ ಆಗಿವೆ, ಮನೆಗಳು ಉದುರಿವೆ, ಮನೆಗಳ ಮೇಲೆ ದಾಳಿ ಮಾಡಲಾಗಿದೆ. ಹಾಗೆ ಜಮ್ಮುವಿನ ಪ್ರಸಿದ್ಧ ಶಂಭು ದೇವಾಲಯ ಇದೆ, ಆ ದೇವಾಲಯದ ಮೇಲೆ ಅಟ್ಯಾಕ್ ಆಗಿದೆ. ಅದರಂತೆ ಶ್ರೀನಗರ ಏನಿದೆ ಸಿಟಿ, ನಗರದ ಒಳಗಡೆ ದಾಳಿಯಾಗಿದೆ. ಸೊ ಹಲವು ರೀತಿಯ ಶೆಲ್ ದಾಳಿಗಳನ್ನು ಭಾರತ ತಡೆದಿದೆಯಾದರೂ ಕೆಲವು ಜನ ನಿಬಿಡ ಪ್ರದೇಶದ ಮೇಲೆ, ಮನೆಗಳ ಮೇಲೆ ಬಿದ್ದಿರ್ತದೆ. ಅಂದರೆ ಬಹಳ ಸ್ಪಷ್ಟವಾಗಿ ಪಾಕಿಸ್ತಾನ ಟಾರ್ಗೆಟ್ ಮಾಡ್ತಾ ಇರೋದು ಸಿವಿಲಿಯನ್ ಅಥವಾ ಭಾರತೀಯ ನಾಗರಿಕರನ್ನು. ಇನ್ನೊಂದು ಕಡೆ ಭಾರತ ಕೂಡ ನಿನ್ನೆ ರಾತ್ರಿ ಪಾಕಿಸ್ತಾನದ ಕೆಲವು ಪ್ರದೇಶದ ಮೇಲೆ ಸತತವಾದ ದಾಳಿ ನಡೆಸಿತು. ಅದರಲ್ಲೇ ರಾವಲ್ಪಿಂಡಿಯ ಒಂದು ಏರ್ ಬೇಸ್ ಇದೆ, ಬಹಳ ಪ್ರಮುಖವಾದ. ರಾವಲ್ಪಿಂಡಿ ಅಂತಂದರೆ ಅದು ಪಾಕಿಸ್ತಾನದ ರಾಜಧಾನಿ ಇಸ್ಲಾಮಾಬಾದ್ ಪಕ್ಕಕ್ಕೆ ಬರುತ್ತೆ, ಅವಳಿ ನಗರಗಳಿದ್ದಾಗೆ. ಸೊ ಅದರ ಮೇಲೆ ದಾಳಿ ಮಾಡಲಾಗಿದೆ, ಮತ್ತೆ ಲಾಹೋರ್ನ ಮೇಲೆ ದಾಳಿ ಮಾಡಲಾಗಿದೆ. ಸೊ ಹಲವು ಕಡೆ ಭಾರತ ದಾಳಿ ಮಾಡಿದೆ. ಪಾಕಿಸ್ತಾನದ ಶೆಲ್ ದಾಳಿ ನಿಂತಿಲ್ಲ, ಡ್ರೋನ್ ದಾಳಿ ನಡೀತಾ ಇದೆ. ಪರಿಸ್ಥಿತಿ ಈಗ ಕೈ ಮೀರುವ ಹಂತಕ್ಕೆ ಬಂದು ತಲುಪಿದೆ ಅಂತ. ಸೊ ಯುದ್ಧಕ್ಕೆ ಒಂದು ಗುಣಧರ್ಮ ಇರುತ್ತೆ. ಅದೇನು ಅಂದರೆ, ಯುದ್ಧವನ್ನು ಪ್ರಾರಂಭ ಮಾಡುವುದು ಸುಲಭ, ನಿಲ್ಲಿಸುವುದು ಕಷ್ಟ. ಇದು ಇತಿಹಾಸ ತೋರಿಸ್ಕೊಟ್ಟಿದೆ. ಎಲ್ಲೆಲ್ಲಿ ಯುದ್ಧಗಳು ನಡೆಯುತ್ತೋ ಸ್ಟಾರ್ಟ್ ಆದಮೇಲೆ ನಿಲ್ಲಲ್ಲ ಅದು. ರಷ್ಯಾ ಮತ್ತು ಯುಕ್ರೇನ್ ನಡುವಿನ ಯುದ್ಧ ವರ್ಷಗಳೇ ಕಳೆದೋದು, ನಿಲ್ತಾ ಇಲ್ಲ. ಅದರಂತೆ ಇಸ್ರೇಲ್ ಗಾಜಾದ ಮೇಲೆ ಮಾಡುತ್ತಿರುವ ದಾಳಿ ನಡೀತಾನೆ ಇದೆ. ಆದ್ದರಿಂದ ಯುದ್ಧದ ಗುಣಧರ್ಮ ಅದು. ಯುದ್ಧ ಹಿಂಸೆ ಮತ್ತು ರಕ್ತವನ್ನು ಬಯಸ್ತಾ ಇರುತ್ತೆ, ಹಿಂಸೆಯನ್ನು ಬರ್ತಾ ಇರುತ್ತೆ. ಆದ್ದರಿಂದ ಅದು ಯುದ್ಧದ ಮೂಲಭೂತ ಗುಣಧರ್ಮ. ಯಾರು ಯುದ್ಧವನ್ನು ಇಷ್ಟಪಡ್ತಾರೋ ಅವರ ಮನಸ್ಸಿನಲ್ಲೂ ಕೂಡ ಅದೇ ಇರುತ್ತೆ.
ಇನ್ನೊಂದು ಮಾತಿದೆ, ಯುದ್ಧದಲ್ಲಿ ಯಾರು ಗೆಲ್ಲುತ್ತಾನೋ ಅವನು ಸೋತಂತೆ, ಯಾವನು ಸೋಲ್ತಾನೋ ಅವನು ಸತ್ತಂತೆ. ಆದ್ದರಿಂದ ಯುದ್ಧದಲ್ಲಿ ಅಬ್ಸಲ್ಯೂಟ್ ಆದ ಒಂದು ಜಯ ಅನ್ನೋದಿರಲ್ಲ. ಯುದ್ಧ ಅದರ ಪೂರಕ ಪರಿಣಾಮಕ್ಕಿಂತ ಅದರ ಋಣಾತ್ಮಕವಾದ ಪರಿಣಾಮಗಳು ಜಾಸ್ತಿ. ಈ ಒಂದು ಗಡಿ ಪ್ರದೇಶದಲ್ಲಿರುವ ಜನರ ಮುಖಗಳನ್ನು ನೋಡಿ ಏನಾಗಿದೆ ಏನು, ಇದು ಎಮೋಷನಲ್ ಪಾರ್ಟ್. ಈ ಎಮೋಷನಲ್ ಪಾರ್ಟ್ ಒಂದು ನಿಮಿಷ ಪಕ್ಕಕ್ಕೆ ಇಡೋಣ. ಯಾಕೆಂದರೆ ದೇಶ ದೇಶಗಳ ನಡುವೆ ಎಮೋಷನ್ನಿಗೆ ಬೆಲೆ ಇಲ್ಲದ ಕಾಲಘಟ್ಟ ಇದು. ಜೀವಗಳಿಗೆ ಬೆಲೆ ಇಲ್ಲ. ಜೀವ ಕೂಡ ಒಂದು ಆಟ, ಜೀವ ತೆಗೆಯುವುದು ಒಂದು ಆಟ ಅಂತ ಕಾಲಘಟ್ಟಕ್ಕೆ ಬಂದಿದ್ದೀವಿ. ಆದರೆ ಈಗ ನಾನು I come to the subject this morning. ಅದೇನು ಅಂದರೆ, ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಯುದ್ಧ ನಿಲ್ಲತ್ತ? ಇದು ಸದ್ಯಕ್ಕೆ ನಿಲ್ಲುವ ಲಕ್ಷಣ ಕಾಣ್ತಾ ಇಲ್ಲ. ಆ ಕಾರಣಕ್ಕಾಗಿ ಯಾರ್ಯಾರು ಯುದ್ಧವನ್ನು ಬಯಸಿದ್ರು, ರಿವೆಂಜ್ ಬಗ್ಗೆ ಮಾತನಾಡ್ತಿದ್ರು ನಮ್ಮ ಗೋಧಿ ಮೀಡಿಯಾದವರು, ಅವರ ಮುಖಗಳು ಬಾಡೋದಕ್ಕೆ ಪ್ರಾರಂಭ ಆಗಿವೆ. ಕೂಗು ಮಾರಿಗಳ ಕೂಗು ಏನಿದೆ ಆ ಕೂಗು ಸಣ್ಣಗಾಗ್ತಾ ಇದೆ. ಯಾರು ಯುದ್ಧ ಪಿಪಾಸುಗಳಾಗಿದ್ದರೋ ಅವರು ಒಳಗಡೆ ನಡುಗೋದಕ್ಕೆ ಪ್ರಾರಂಭ ಆಗಿದ್ದಾರೆ. ಅದು ಯುದ್ಧದ ಮೂಲಭೂತ ಗುಣಧರ್ಮ. ಈಗ ಭಾರತ ಪಾಕಿಸ್ತಾನವನ್ನು ಸೋಲಿಸೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ ನನಗೆ. ಅದು ಎಷ್ಟು ದಿನ ಅನ್ನೋದಷ್ಟೇ. ಮತ್ತು ಪಾಕಿಸ್ತಾನ ಸಂಪೂರ್ಣವಾಗಿ ನೆಲಕಚ್ಚುವುದಕ್ಕೆ ಮೊದಲು ಅದು ಭಾರತದ ಮೇಲೆ ಏನು ಪರಿಣಾಮವನ್ನು ಬೀರುತ್ತೆ. ಈಗ ಹಲವರು ಮನೆಗಳನ್ನು ಕಳೆದುಕೊಂಡಿದ್ದಾರೆ, ರಸ್ತೆಯ ಪಕ್ಕ ನಿಂತಿದ್ದಾರೆ, ಹಲವು ಜೀವಗಳು ನಾಶ ಆಗಿದೆ. ಏನು 26 ಪ್ರವಾಸಿಗರ ಹತ್ಯೆಯಿಂದ ಪ್ರಾರಂಭವಾದ ಈ ಒಂದು ಬೆಳವಣಿಗೆ ಇದೆ, ಅದು ಬೇರೆ ಬೇರೆ ರೂಪವನ್ನು ಪಡೆಯುತ್ತಾ ಜನಜೀವವನ್ನು ಬಲಿ ತಗೋತಾ ಇದೆ. ನನ್ನ ಪ್ರಶ್ನೆ ಇರೋದು, ಈಗಿನ ಸ್ಥಿತಿ ಏನು, ಅದು ಬಹಳ ಮುಖ್ಯ. ಈಗ ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆಯುತ್ತಿರುವ ಯುದ್ಧವನ್ನು ನಿಲ್ಲಿಸೋದಕ್ಕೆ ಮೂರನೆಯ ದೇಶ ಒಂದು ಬೇಕಾಗಿದೆ. ವಿತೌಟ್ that ಈ ಯುದ್ಧ ನಿಲ್ಲಲ್ಲ. ಯಾಕೆಂದರೆ ನಾನು ಈ ಮೊದಲು ನಿಮ್ಗೆ ಹೇಳಿದೆ, ರಷ್ಯಾ ವರ್ಸಸ್ ಯುಕ್ರೇನ್ನಲ್ಲೂ ಕೂಡ ಅದು ಯುದ್ಧ ನಿಲ್ಲಬಹುದೇನೋ ಅನ್ನೋ ವಾತಾವರಣ ಸೃಷ್ಟಿಸಿದ್ದು ಅದು ಅಮೇರಿಕಾದ ಇಂಟ್ರೆಸ್ಟ್ನಿಂದ, ಟ್ರಂಪ್ ಅವರ ಇಂಟರ್ಫಿಯರೆನ್ಸಿಂದ. ಈಗ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಈ ಯುದ್ಧ ಏನಿದೆ, ಇದು ಮಧ್ಯಪ್ರವೇಶ ಮಾಡಿ ಯುದ್ಧವನ್ನು ನಿಲ್ಲಿಸಿ ಅಂತ ಹೇಳೋರು ಯಾವ ದೇಶ ಇದೆ? ಯೋಚಿಸಿ ನೋಡಿ.
ಈಗಾಗಲೇ ಅಮೇರಿಕಾ ಸ್ಪಷ್ಟಪಡಿಸಿದೆ, ಇದು ಭಾರತ ಮತ್ತು ಪಾಕಿಸ್ತಾನದ ನಡುವಿಂದು ಅವರು ನೂರಾರು ವರ್ಷಗಳಿಂದ ಹೊಡೆದಾಡ್ಕತ್ತಿದ್ದಾರೆ ಕಣ್ರಿ, ಅವರೇ ಬಗೆಹರಿಸ್ಕೊಳ್ಳಿ, ನಮ್ಮದೇನೂ ಇಂಟ್ರೆಸ್ಟ್ ಇಲ್ಲ. ಅಮೇರಿಕಾ ಕೈ ತೊಳ್ಕೊಂಡಿದೆ. ಅಂದರೆ ಇಡೀ you see that ಈ ಒಂದು ಜಾಗತಿಕ ಜಿಯೋ ಪಾಲಿಟಿಕ್ಸ್ನಲ್ಲಿ ಎಲ್ಲೆಲ್ಲಿ ಯುದ್ಧಗಳು ಇನ್ನೊಂದು ಆಗ್ತಾ ಇತ್ತು, ಆವಾಗ ಮಧ್ಯಪ್ರವೇಶಿಸುವುದಕ್ಕೆ ಅಮೇರಿಕಾ ಎನ್ನುವ ದೊಡ್ಡಣ್ಣ ಇದ್ದ. ಈಗ ದೊಡ್ಡಣ್ಣ ಇಲ್ಲ, ಅಮೇರಿಕಾ ದೊಡ್ಡಣ್ಣ ಅಲ್ಲ. ಅಮೇರಿಕಾದ ಅಪ್ರೋಚ್ ಕೂಡ ಬದಲಾಗಿದೆ. ಅಮೇರಿಕಾದ ಇಡೀ ಇತಿಹಾಸದಲ್ಲಿ ಅದೊಂದು ರೀತಿಯ ರಕ್ತ ಸಿಕ್ತ ಇತಿಹಾಸ. ಅಮೇರಿಕಾ ಯುದ್ಧವನ್ನು ಮಾಡಿಸಿದೆ. ಅಮೇರಿಕಾ ಮಾನವ ಜನಾಂಗದ ಕಂಟಕವಾಗಿ ಬಹಳ ಸಂದರ್ಭದಲ್ಲಿ ಪರಿವರ್ತನೆ ಆಗಿದೆ. ಯುದ್ಧದ ಏನಿದೆ ಈ ಒಂದೆರಡು ಶತಮಾನಗಳಲ್ಲೇನೆ ವಿಶ್ವದಲ್ಲಿ ಜಾಗತಿಕ ಈ ಯುದ್ಧಗಳು ನಡೆಯೋದಕ್ಕೆ ಮೂಲ ಕಾರಣ ಅಮೇರಿಕರಾದದ್ದು. ಅದು ಇರಾಕ್ನಲ್ಲಿ ಸದ್ದಾಂ ಹುಸೇನ್ನನ್ನು ಮುಗಿಸುವುದರಿಂದ ಪ್ರಾರಂಭವಾಗಿ ಅಫ್ಘಾನಿಸ್ತಾನದಲ್ಲಿ ಏನಾಯಿತು ಗೊತ್ತಿದೆ. ಎಲ್ಲೆಡೆ ಕೂಡ ಯುದ್ಧಕ್ಕೆ ಪ್ರಚೋದಿಸುವಂತಹ ರಾಜಕಾರಣ ನಡೆಯುತ್ತೆ. ಅದಿರುವ ಲಾಭ. ಯಾಕೆಂದರೆ ಭಾರತ ಪಾಕಿಸ್ತಾನಗಳು ಶಸ್ತ್ರಾಸ್ತ್ರಗಳ ಮಾರುಕಟ್ಟೆಯಾದಾಗ ಮಾತ್ರ ಅದರ ಲಾಭ ಆಗುವುದು ಅಮೇರಿಕಾ, ಚೀನಾ, ಫ್ರಾನ್ಸ್ ಮೊದಲಾದ ರಾಷ್ಟ್ರಗಳಿಗೆ. ಅವರಿಗೆ ಭಾರತ ಮತ್ತು ಪಾಕಿಸ್ತಾನ ಶಸ್ತ್ರಾಸ್ತ್ರಗಳ ಬಹುದೊಡ್ಡ ಮಾರುಕಟ್ಟೆ ಅದು, ಅವರಿಗೆ ಅದು ಬೇಕು. ಆದ್ದರಿಂದ ಈ ಪಾಶ್ಚಾತ್ಯ ರಾಷ್ಟ್ರಗಳಿಗೆ ಯುದ್ಧ ಬೇಕಾಗಿದೆ, ನಿಲ್ಲಿಸುವುದು ಬೇಕಾಗಿಲ್ಲ. ಯೂಸುವಲಿ ಒಂದು ಹಂತದಲ್ಲಿ ಯುದ್ಧ ಆದ ತಕ್ಷಣ ಮಧ್ಯಪ್ರವೇಶ ಮಾಡಿ ನಿಲ್ಲಿಸಿ ಅನ್ನೋದು, ಮತ್ತೆ ಯುದ್ಧ ನಡೆಯುವಂತೆ ಮಾಡೋದು, ಇದೆಲ್ಲ ನಡೀತಾ ಇತ್ತು. ಈ ಸಲ ಸಿಚುವೇಶನ್ ಇಲ್ಲ. ಅಂದರೆ ಅಮೇರಿಕಾದ ಅಪ್ರೋಚ್ ಬದಲಾಗಿದೆ. ವಿಶ್ವದ ಯಾವುದೇ ವಿಚಾರದಲ್ಲಿ ದೊಡ್ಡಣ್ಣನಂತೆ ಆಗಲಿ ಯಾವುದೇ ರೀತಿಯೂ ಕೂಡ ಅಮೇರಿಕಾ ವರ್ತನೆ ಮಾಡ್ತಾ ಇಲ್ಲ. ಎಸ್ಪೆಷಲಿ ಕೇವಲ ಯುಕ್ರೇನ್ ರಷ್ಯಾದಲ್ಲಿ ಮಾಡಿದ್ದಕ್ಕೂ ಕಾರಣ ಇದೆ. ಯುಕ್ರೇನ್ ಜೊತೆಗೆ ಅದು ಇತ್ತೀಚೆಗೆ ಮಾಡಿಕೊಂಡಂಥ ಮಿನರಲ್ ಇದೇನಿದೆ ಅದು ಒಪ್ಪಂದ. ಸೊ ಅದು ಬಿಟ್ಟರೆ ಅದು ಬೇರೆ ಆಸಕ್ತಿ ಇಲ್ಲ, ಅದು ಆಸಕ್ತಿಯನ್ನು ವಹಿಸಲ್ಲ. ಹಾಗಿದ್ದರೆ ಅಮೇರಿಕಾ ಆಸಕ್ತಿ ವಹಿಸದಿದ್ದರೆ ಈ ಕಾನ್ಫ್ಲಿಕ್ಟ್ನಲ್ಲಿ ಇನ್ಯಾರು ಬಂದು ಮಧ್ಯಸ್ಥಿಕೆ ವಹಿಸಬೇಕು, ಇನ್ನು ಯಾವ ರಾಷ್ಟ್ರ? ಸೊ ರಷ್ಯಾ ಬರೋಕ್ಕೆ ಸಾಧ್ಯ ಇಲ್ಲ, ರಷ್ಯಾ ತನ್ನದೇ ಆದ ಇದಕ್ಕೆ ಸಿಕ್ಕಾಕೊಂಡಿದೆ. ಚೀನಾಕ್ಕೆ ಆಸಕ್ತಿ ಇರ್ಬೋದು, ಚೀನಾದ ಬಗ್ಗೆ ಭಾರತಕ್ಕೆ ನಂಬಿಕೆ ಇಲ್ಲ. ಯಾಕೆಂದರೆ ಚೀನಾ ಸಂಪೂರ್ಣವಾಗಿ ಬಹಳ ಸ್ಪಷ್ಟವಾಗಿ ಹೇಳಿದೆ, ಪಾಕಿಸ್ತಾನ ನನ್ನ ಸಹೋದರ ರಾಷ್ಟ್ರ. ಅದರ ಜೊತೆಗೆ ಇರಾನ್ ಮತ್ತು ಸೌದಿ ಅರೇಬಿಯಾಗಳು ಸ್ವಲ್ಪ ಟ್ರೈ ಮಾಡಿದ್ರು, ಅದು ವರ್ಕೌಟ್ ಆಗಿಲ್ಲ. ಅದರಿಂದ ಬಲವಾಗಿ ನಿಂತು, ಮಧ್ಯೆ ನಿಂತು ಈ ಯುದ್ಧವನ್ನು ತಡೆಯುವ ಹೊಂದಾಣಿಕೆ ರಾಜಕಾರಣ ಮಾಡುವ ಯಾವ ರಾಷ್ಟ್ರನೂ ಇಲ್ಲ. ಆದ್ದರಿಂದ ನನಗನ್ನಿಸುವ ಹಾಗೆ ಈ ಯುದ್ಧ ತಕ್ಷಣ ನಿಲ್ಲಲ್ಲ.
ಪಾಕಿಸ್ತಾನ ಆರ್ಥಿಕವಾಗಿ ಕುಸಿದು ಹೋಗಿದೆ ಅನ್ನೋದು ನಿಜ. ಆದರೆ ಈಗಾಗಲೇ ಪಾಕಿಸ್ತಾನ ಚೀನಾದ ಹತ್ರ ಸುಮಾರು $1.5 ಬಿಲಿಯನ್ ಸಾಲವಾಗಿ ಕೇಳಿದೆ. ಆ ಸಾಲ ಅವ್ರಿಗೆ ಸಿಗಬಹುದು. ಹಾಗೆಯೇ IMF ಪಾಕಿಸ್ತಾನಕ್ಕೆ you see that ಸಾಲ ಕೊಡಬಾರದು ಅಂತ ಭಾರತ ಒತ್ತಾಯ ಮಾಡಿತ್ತು. ಆದರೆ ನಿನ್ನೆ ನಡೆದಂಥ ಇದರಲ್ಲಿ ಭಾರತ ಈ ವಿಚಾರದಲ್ಲಿ ಪಾಕಿಸ್ತಾನದ ವಿರುದ್ಧ ಮತ ಹಾಕದೆ ಅಬ್ಸ್ಟೇನ್ ಆಗ್ಬಿಡ್ತು. ಆದ್ದರಿಂದ ಅವರಿಗೆ ಅಲ್ಲಿನೂ ಕೂಡ $7 ಬಿಲಿಯನ್ ಅನ್ಸುತ್ತೆ, ಸಬ್ಜೆಕ್ಟ್ ಟು ಕರೆಕ್ಷನ್. ಸೊ ಅದು ಸಿಗುವ ಚಾನ್ಸಸ್ ಇದೆ. ಹೀಗಾಗಿ ಪಾಕಿಸ್ತಾನಕ್ಕೆ ಒಂದು 8ರಿಂದ 9 ಬಿಲಿಯನ್ ಡಾಲರ್ ಸಿಗುತ್ತೆ. They will spend it. ಯಾಕಂದರೆ ಪಾಕಿಸ್ತಾನದ ರಾಜಕಾರಣ ಅನ್ನುವುದೇ ಸೈನ್ಯದ ರಾಜಕಾರಣ ಆಗಿದೆ. ಪಾಕಿಸ್ತಾನದ ಸೈನ್ಯಕ್ಕೆ ಯುದ್ಧ ಬೇಕಾಗಿದೆ. ಅದೊಂದು ಮನಸ್ಥಿತಿ, ಸ್ಟೇಟ್ ಆಫ್ ಮೈಂಡ್. ನೀವು ಈ ಸೈನಿಕರಿಗೆ ಒಂದು ಸ್ಟೇಟ್ ಆಫ್ ಮೈಂಡ್ ಇರುತ್ತೆ. ಅದು ಒಂದು ಅವರ ದೇಶ ಪ್ರೇಮವನ್ನು ತಮಗೆ ತಾವು ಆರೋಪಿಸಿಕೊಂಡಿರ್ತಾರೆ. ಈಗ ನೀವು ಪಾಕಿಸ್ತಾನದ ಅವನು ಏನು ಮುಲ್ಲಾ ಇದ್ದಾನೆ, ಮುಲ್ಲಾ ಅಸೀಂ ಮುನೀರ್ ಸೇನಾ ಮುಖ್ಯಸ್ಥ, ಅವನನ್ನು ಕೇಳಿ ನೀವು, ಅವನು ಹೇಳ್ತಾನೆ, ನಾನು ಎಸ್ ನನ್ನ ಪಾಕಿಸ್ತಾನ ಏನಿದೆ, ನನ್ನ ಪಾಕಿಸ್ತಾನವನ್ನು ನಾನು ಉಳಿಸ್ಬೇಕಾದ್ರೆ ಅವನಿಗೆ ಅದು ದೇಶ ಪ್ರೇಮ, ಅದಕ್ಕೆ ನಾನು ಭಾರತವನ್ನು ಹಿಂದೂಗಳನ್ನು ನಾನು ಮುಗಿಸ್ಬೇಕು, ಅದು ಅವನ ದೇಶ ಪ್ರೇಮ. ಅದಕ್ಕಾಗಿ ನನ್ನಲ್ಲಿ ಬಳಿ ಇರುವ ಎಲ್ಲ ಶಸ್ತ್ರಾಸ್ತ್ರಗಳನ್ನು ನಾನು ಭಾರತದ ವಿರುದ್ಧ ಬಳಸ್ತೇನೆ, ಅದು ಅವನ ಮನಸ್ಥಿತಿ. ಇದು ಈ ಸೈಕ್ ಇದೆಯಲ್ಲ, ಈ ಸೈಕ್ ಬಗ್ಗೆ ಅರ್ಥ ಮಾಡ್ಕೋಬೇಕು. ಸೊ ಪಾಕಿಸ್ತಾನದ ಇವತ್ತಿನ ಸ್ಥಿತಿಗೆ ಕಾರಣ ಸೈನ್ಯದ ಈ ಸೈಕ್, ಅದು ಪಾಕಿಸ್ತಾನದ ಸೈಕ್ ಆಗಿದೆ. ಅದು ಸದಾ ಯುದ್ಧವನ್ನು ಆಹ್ವಾನಿಸ್ತಾ ಯುದ್ಧವನ್ನು ಬಯಸ್ತಾ ಇರುತ್ತೆ. ನೀವು ಕೈಯಲ್ಲಿ ಶಸ್ತ್ರಾಸ್ತ್ರ ಹಿಡಿದುಕೊಂಡು ಸುಮ್ಮನೆ ಕೂತ್ಕೊಳ್ಳಲ್ಲ. ನಾನು ಈ ಮೊದಲು ಒಂದ್ಸಲ ಹೇಳಿದೆ, ಪತ್ರಕರ್ತರು ಏನು ಮಾಡ್ತಾ ಇದ್ರು ಅಂತ ನೀವು ಮರ್ತೋಗಿರ್ಬೋದು, ನೆನಪು ಮಾಡ್ತೇನೆ. ಅವ್ರು ಕನ್ನಡದ ಭಾಳ ಪ್ರಮುಖ ಪತ್ರಕರ್ತರು. ಅವರು ರಿವಾಲ್ವರ್ ಇಟ್ಕೊಂಡಿದ್ರು. ಅವ್ರ ಹತ್ರ ಅವ್ರದ್ದು ವೀಕ್ಲಿ ಮ್ಯಾಗಝಿನ್ ಇತ್ತು. ಅವರು ರಾತ್ರಿ ಹೊತ್ತು ತಮ್ಮ ಕಾರ್ನಲ್ಲಿ ಡ್ರೈವ್ ಮಾಡ್ಕೊಂಡು ಹೋಗ್ತಿದ್ರು. ಅವ್ರ ಕಿಸೆಯಲ್ಲಿ ರಿವಾಲ್ವರ್ ಇರ್ತಿತ್ತು. ಆ ರಿವಾಲ್ವರ್ನ ತೆಗೆದು ಬೀದಿ ಪಕ್ಕದ ನಾಯಿಗಳಿಗೆ ಟಕ್ ಅಂತ ಇನ್ಯಾರ್ದೋ ಹೆಸರು ಹೇಳ್ಬಿಟ್ಟು ಹೊಡಿತಾ ಇದ್ರು. ಅದು ಆ ಶಸ್ತ್ರಾಸ್ತ್ರಗಳು ಆ ರೀತಿ ಕೊಲ್ಲು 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 ಅಂತ ಹೇಳ್ತಾ ಇರ್ತವೆ. ಅದು ರಿವಾಲ್ವರ್ ಇರಲಿ, AK-47 ಇರಲಿ, ಬಂದೂಕುಗಳಿರಲಿ, ಶೆಲ್ಗಳಿರಲಿ, ಡ್ರೋನ್ಗಳಿರಲಿ, that's character of that. ಕೊಲ್ಲು ಕೊಲ್ಲು ಅಂತ, ನಿಲ್ಲು ನಿಲ್ಲು ಅನ್ನಲ್ಲ, ಕೊಲ್ಲು ಕೊಲ್ಲು ಅಂತ ಹೇಳ್ತಾರೆ. ಸೊ ಪಾಕಿಸ್ತಾನದಲ್ಲಿ ಅಸೀಫ್ ಮುನೀರ್ ಏನಿದ್ದಾರೆ ಅವರು ಅದಕ್ಕೆ ಅವನು ಮುಲ್ಲಾ ಮುನೀರ್ ಯಾಕೆ ಅಂತಂದರೆ ಇಸ್ಲಾಮಿಕ್ ಇದರಲ್ಲಿ ಅವನು is ಇದಾಗಿದ್ದಾರೆ. ಸೊ ಆ ಮನುಷ್ಯ ಅಷ್ಟು ಸುಲಭವಾಗಿ ಬಿಡ್ತಾನೆ. ಸಂಪೂರ್ಣ, ನಾನು ನಿನ್ನೆನೂ ಹೇಳಿದೆ, ಸಂಪೂರ್ಣ ಪಾಕಿಸ್ತಾನವನ್ನು ನಾಶಪಡಿಸ್ತಾನೆ ಅವನು, ಅನುಮಾನ ಬೇಕಾಗಿಲ್ಲ. ಈ ಪರಿಸ್ಥಿತಿ ಯುದ್ಧ ಮುಂದುವರೆದ. ಆದರೆ ಪಾಕಿಸ್ತಾನ ನಾಶ ಆಗುವುದಕ್ಕೆ ಭಾರತ ತೆರಬೇಕಾದ ಬೆಲೆ ಏನು? That is the question sir. Pakistan ಮುಗಿಸುತ್ತೆ, ನಮ್ಮ ಸೈನ್ಯ ಎಲ್ಲ ಮಾಡುತ್ತೆ. What will happen to India? ಅದನ್ನು ನೋಡಿ. ನಾನು ಆರ್ಥಿಕ ವಿಚಾರಕ್ಕೆ ಬರ್ತೀನಿ. ಭಾರತ ವಿಶ್ವದ ಮೂರನೇ ಅತಿ ದೊಡ್ಡ ಆರ್ಥಿಕತೆಯಾಗಿ ಹೊರಹೊಮ್ಮುವುದಕ್ಕೆ ಹೊರಟಿದೆ ಅಲ್ವಾ? ಸೊ ನಮ್ಮ ಅಭಿವೃದ್ಧಿಯ ದರ ಏನಿದೆ ಅದು 6.5 ಸುತ್ತಮುತ್ತಲೂ ಇದೆ. ಈ ಯುದ್ಧದ ನಂತರ ಆರ್ಥಿಕ ತಜ್ಞರ ಪ್ರಕಾರ it will come down. ಆವಾಗ ನೀವು ಮೂರನೆಯ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗುವ ನಿಮ್ಮ ಕನಸು ಏನಿದೆ ಅಲ್ಲ, ಅದಕ್ಕೆ ಫಸ್ಟ್ ಹೊಡ್ತಾ ಬೀಳುತ್ತೆ ಒಂದು. ಎರಡನೇದು ಯುದ್ಧದ ಪರಿಣಾಮಗಳು ಅಂತಿರ್ತವೆ. ಈಗ ಭಾರತ ಮತ್ತು ಪಾಕಿಸ್ತಾನದ ಈ ಗಡಿಯಲ್ಲಿ, ಭಾರತದ ಕಡೆ ಈಗ ನಾನು ಬೆಳಗ್ಗೆನೆ ಜಮ್ಮುವಿನಲ್ಲಿ 7 ಮನೆಗಳು ಬೆಳಗ್ಗೆ ನಾಶ ಆಗಿದೆ. ಅವರಿಗೆ ಮನೆಗಳನ್ನು ಪುನರ್ನಿರ್ಮಾಣ ಮಾಡುವುದಕ್ಕೆ ಆಗುವ ವೆಚ್ಚ ಎಷ್ಟು? ದೇವಸ್ಥಾನ ನಾಶ ಆಗಿದೆ, ಅದರ ಪುನರ್ನಿರ್ಮಾಣಕ್ಕೆ. ಅದರ ಜೊತೆಗೆ ಹಲವು ಜೀವಗಳು ಹೊರಟೋಗಿವೆ, ಹೋಗ್ತಾನೆ ಇದೆ 13, 15, 20. ಈ ಯುದ್ಧ ಹೀಗೆ ಕಂಟಿನ್ಯೂ ಆದರೆ ನೂರಾರು ಜನ ಅಸುನೀಗ್ತಾರೆ. ಅವರ ಕುಟುಂಬದ ಸ್ಥಿತಿ ಏನು? ಅಷ್ಟಾದರೂ ನೀವು ಪ್ರತೀಕಾರ ತೀರ್ಸ್ಕೊಂಡಾಗುತ್ತಾ, ಸೇಡು ತೀರ್ಸ್ಕೊಂಡಾಗುತ್ತಾ? ಗೊತ್ತಿಲ್ಲ. ನಿಮ್ಮ ಪ್ರತೀಕಾರ ಸೇಡೂ ತೀರದೆ ನಮ್ಮ ಅಣ್ಣ ತಮ್ಮಂದಿರು ಮನೆಗಳನ್ನು, ಅವರ ಕುಟುಂಬ ನಿರ್ವಹಣೆ ಮಾಡುವವರನ್ನ ಎಲ್ಲರನ್ನೂ ಕಳೆದುಕೊಂಡ್ರೆ ಅವರ ಬದುಕಿಗೆ ಆಸರೆ ಆಗುವವರು ಯಾರು? ಇನ್ನೆಷ್ಟು ವರ್ಷಗಳ ಕಾಲ ಬೇಕು ಮತ್ತೆ ಅವ್ರ ಬದುಕನ್ನು ಕಟ್ಕೊಳ್ಳೋದು? ಸೊ ಒಂದು ಈ ಭಾರತದ ಆರ್ಥಿಕತೆ ಏನಿದೆ ಯಾಕೆ ಅಂತ ಹೇಳ್ತೀನಿ. ಸೊ ಪಾಕಿಸ್ತಾನದ ಆರ್ಥಿಕತೆ ಕುಸಿದು ನೆಲ ಕಚ್ಚಿ ಹೋಗಿದೆ. ಅವರು ನಥಿಂಗ್ ಟು ಲೂಸ್, ಅರ್ಥ ಮಾಡ್ಕೊಳ್ಳಿ. ಅವ್ರು ಸಾಲ ತಗೊಂಡು ಯುದ್ಧ ಮಾಡ್ತಾರೆ, ಅವ್ರಿಗೆ ಸಾಲ ಕೊಡೋರು ಇದ್ದಾರೆ, ಆಯಿತಾ? ಸಾಲ ಕೊಡೋರು ಹೇಗಿದ್ದಾರೆ ಅಂತಂದರೆ ಆಶ್ಚರ್ಯ ಆಗ್ಬೋದು. ನಿನ್ನೆ ವರ್ಲ್ಡ್ ಬ್ಯಾಂಕ್ನ ಒಂದು ರಿಪೋರ್ಟ್, ಅವರಿಗೆ ಸಾಲ ಕೊಡೋ ರಿಪೋರ್ಟ್ ಪ್ರಕಾರ ಪಾಕಿಸ್ತಾನದ ರೀಪೇಮೆಂಟ್ ಪರ್ಸೆಂಟೇಜ್ ಏನಿದೆ, ಸಾಲದ ಮರುಪಾವತಿಯ ಇದು ಪರ್ಸೆಂಟೇಜ್ ಏನಿದೆ ಅದು 38% ಅಂತೆ. ಆ 38% ಕಾರಣಕ್ಕಾಗಿ this repayment is good, then IMFನ ರೂಲ್ಗಳ ಪ್ರಕಾರ ಅವರಿಗೆ ಸಾಲ ಕೊಡ್ಬೋದು. ಪಾಕಿಸ್ತಾನ 38% ಸಾಲವನ್ನು ರೀಪೇ ಮಾಡೋದಕ್ಕೆ ಹೇಗೆ ಸಾಧ್ಯ ಆಯಿತು ಅಂದರೆ ಇವರ ಹಿಂದೆ ಬೇರೆ ರಾಷ್ಟ್ರಗಳಿವೆ.
ಪಾಕಿಸ್ತಾನಕ್ಕೆ ದುಡ್ಡು ಕೊಡುವುದಕ್ಕೆ ಬೇರೆ ರಾಷ್ಟ್ರಗಳಿವೆ. ಆದ್ದರಿಂದ ಅವು ಸಾಲ ತೆಗೆದುಕೊಂಡು ಅವರು ಸಾಲದ ಮರುಪಾವತಿಯನ್ನು ಮಾಡ್ತಾರೆ. ಹೊಸ ಸಾಲ ತಗೊಳ್ಳೋದು, ಮರುಪಾವತಿ. ಸೊ ನಮ್ಮಲ್ಲಿ ಈ ಸೊಸೈಟಿಗಳನ್ನು ಮೊದಲಾಗೆ ಆಗ್ತಾ ಇದೆ. ನಾವೆಲ್ಲ ಸಣ್ಣ ಇದ್ದಾಗ ನಾವು ನಮ್ಮ ರೈತರು ನಾವು ಬೆಳೆ ಸಾಲ ತಗೋತಾ ಇದ್ವಿ, ದೀರ್ಘಾವಧಿ ಸಾಲ, ಬೆಳೆ ಸಾಲ ತಗೊಳ್ಳೋದು. ಸೊ ಇಯರ್ಲಿ ಸಾಲ ತಗೊಂಡಾಗ ಒಂದು ಸಾಲ ತಗೊಂಡು ಅದನ್ನು ಕಟ್ಟೋ ಪ್ರಶ್ನೆ ಬಂದಾಗ ಇನ್ನೊಂದು ಸಾಲ ತಗೊಂಡು ಈ ಸಾಲ ಕಟ್ಟ. ಇದು ಬಹುತೇಕ ರೈತರ ಬದುಕು ಈ ದೇಶದಲ್ಲಿ ಅಲ್ವಾ? ಪಾಕಿಸ್ತಾನ ಇದೇ ಕೆಲಸ ಮಾಡ್ತಾ ಇದ್ದೆ. ಅಂದರೆ ನಾನು ಹೇಳೋದು ಕೊಟ್ಟಿದ್ದು, ಪಾಕಿಸ್ತಾನ ನಥಿಂಗ್ ಟು ಲೂಸ್ ಯುದ್ಧದಲ್ಲಿ, ನಾಶ ನೋ ಪ್ರಾಬ್ಲಮ್ ಅವರಿಗೆ. ಲಾಹೋರ್ ಹೊಡ್ಸ್ಕೊಂಡು ಹೋಯ್ತು ಹೋಯ್ತು, ರಾವಲ್ಪಿಂಡಿ ಹೊಡ್ಸ್ಕೊಂಡು ಹೋಯ್ತು, ಪೇಶಾವರ ಹೊಡ್ಸ್ಕೊಂಡು ಹೋಯ್ತು. ಸೊ ಯಾವ್ದು ಹೊಡ್ಸ್ಕೊಂಡು ಹೋಯ್ತೋ ಬಿಡ್ತೋ ಅದು ಬೇರೆ, ಅದು ಸುಳ್ಳು ಸುದ್ದಿಗಳದ್ದು ನಿನ್ನೆ ಮಾತಾಡಿ ಮತ್ತೆ ಮಾತಾಡೋಕೆ ಹೋಗುತ್ತೆ. ಕರಾಚಿ ವಶಪಡಿಸ್ಕೊಳ್ತು ಅಂತೂ ಆ ಸುದ್ದಿ ಕನ್ಫರ್ಮೇಷನ್ ಇಲ್ಲ, ಏನಿಲ್ಲ. ಅದ್ರ ಜೊತೆ ವಿಮಾನ ಎಷ್ಟು ಬಿತ್ತು, ಏನು ಬಿತ್ತು, ಜೆಟ್ ಯಾವ್ದು ಬಿತ್ತು, ಇದು ಯಾವುದ್ರ ಬಗ್ಗೆ ಕೂಡ ನಿಮಗೆ ನಿಜವಾದ ಅಂಕಿಅಂಶಗಳು ಸಿಗ್ತಾ ಇಲ್ಲ. ನಾವು ಈಗ ನಂಬಬೇಕಾದ್ದು ನಮ್ಮ ಅಧಿಕೃತವಾದ ಪ್ರಕಟಣೆಗಳು ಮಾತ್ರ. ಅಧಿಕೃತವಾದ ಪ್ರಕಟಣೆಗಳು ಭಾಳ ಭಾರತ ಭಾಳ ಅದ್ಭುತವಾಗಿ ನಮ್ಮ ಬ್ಯೂರೋಕ್ರಸಿ ಅಥವಾ ನಮ್ಮ ವಿದೇಶಾಂಗ ಇಲಾಖೆ ಭಾಳ ಸ್ಪಷ್ಟವಾಗಿ ಅವರು ಹೇಳ್ತಿದ್ದಾರೆ, ಏನೇನೋ ಕ್ಲಿಯರ್ ಮಾಡ್ತಾ ಇದ್ದಾರೆ, ಯುದ್ಧ ನಡೀತೆ ಹೇಗೆ ಹೇಗೆ ಅಂತ. ಸೊ ಇವತ್ತು ಕೂಡ ಇನ್ನು ಒಂದು ಗಂಟೆ ಒಳಗೆ ಹೊತ್ತಿಗೆ ಮತ್ತೆ you see that ಪತ್ರಿಕಾಗೋಷ್ಠಿ ನಡೀತಾ ಇದೆ. ಈ ರಾತ್ರಿ ನಡೆದ ವಿವರವನ್ನು ಕೊಡ್ತಾರೆ. ಸೊ ಪಾಕಿಸ್ತಾನ ಆರ್ಥಿಕವಾಗಿಯೂ ನಥಿಂಗ್ ಟು ಲೂಸ್, ನೆಲಕಚ್ಚಿ ಹೋಗಿದೆ ಒಂದು ಪಾಯಿಂಟ್. ಎರಡನೇದಾಗ ಅವ್ರು ಸಾಲ ತಗೊಂಡು ಯುದ್ಧ ಮಾಡ್ತಾರೆ, ಅವ್ರಿಗೇನು ಪ್ರಾಬ್ಲಮ್ ಇಲ್ಲ. ಆದರೆ ಭಾರತ ಏನಿದೆ, ಒಂದು ಭಾರತ ಯುದ್ಧದ ಕೆಲವು ನೀತಿಯನ್ನು ಇಟ್ಕೊಂಡು ನಾವು ನಾಗರಿಕರ ಮೇಲೆ ದಾಳಿ ಮಾಡಲ್ಲ, ಕೇವಲ ಮಿಲಿಟರಿ ಇನ್ಸ್ಟಾಲ್ಮೆಂಟ್ ಮೇಲೆ ಭಾರತ ಯುದ್ಧ ಮಾಡ್ತಾ ಇದೆ. ಅದು ಪ್ರೊಫೆಷನಲಿಸಮ್ ಅದು ನಮ್ಮದು. ಪಾಕಿಸ್ತಾನಕ್ಕೆ ಅಂಥ ಪ್ರೊಫೆಷನಲಿಸಮ್ ಇಲ್ಲ. ಅವರು ಸಂಪೂರ್ಣವಾಗಿ ಭಾರತದ ನಾಗರಿಕರನ್ನು, ಪಟ್ಟಣಗಳನ್ನು ಟಾರ್ಗೆಟ್ ಮಾಡ್ತಿದ್ದಾರೆ. ಇದುವರೆಗೆ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಅತ್ಯುತ್ತಮವಾಗಿ ಇರೋದ್ರಿಂದ ಅಷ್ಟು ಹಾನಿಯಾಗಿಲ್ಲ ಅನ್ನೋದು ನಿಜ. ಆದರೆ ಅಲ್ಲಲ್ಲಿ ಆಗಿದೆ. ಕೆಲವರು ಮನೆಗಳನ್ನು ಕಳ್ಕೊಂಡಿದ್ದಾರೆ, ಕೆಲವರು ಜೀವವನ್ನು ಕಳ್ಕೊಂಡಿದ್ದಾರೆ. ಎಲ್ಲರಲ್ಲೂ ಭಯ ಮನೆ ಮಾಡಿದೆ. ಯಾವ ಕ್ಷಣಕ್ಕೆ ಏನಾಗುತ್ತೋ ಅನ್ನುವ ಈ ಭಯದ ಬದುಕಿದೆಯಲ್ಲ, ಒಂದು ನಿಮಿಷ ಆಲೋಚನೆ ಮಾಡಿ ನೀವು. ಬೆಳಗ್ಗೆ ಅವ್ರು ನಿನ್ನೆ ಇವತ್ತು ಬೆಳಗ್ಗೆ ಒಬ್ಬ ಚಾನಲ್ನಲ್ಲಿ ಜಮ್ಮುವಿನಲ್ಲಿ ಬಂದು ಹೇಳ್ತಾ ಇದ್ರು, ರಾತ್ರಿ ಎಲ್ಲ ನಿದ್ರೆ ಮಾಡಿಲ್ಲ ಸರ್ ನಾವು ಹೇಳ್ತಾ ಇದ್ರು. ಯಾಕೆಂದ್ರೆ ಯಾವ ಸಂದರ್ಭದಲ್ಲಿ ಶೆಲ್ ಬಿದ್ದು ಬೀಳುತ್ತೋ, ಯಾವ ಸಂದರ್ಭದಲ್ಲಿ ಡ್ರೋನ್ ಬಂದು ಬೀಳುತ್ತೋ ಗೊತ್ತಿಲ್ಲ, ನಿದ್ರೆ ಮಾಡೋದು ಹೇಗೆ ಸಾಧ್ಯ? ಅವ್ರು ನಿದ್ರೆನೇ ಮಾಡ್ತಾ ಇಲ್ಲ. ಗಡಿ ಪ್ರದೇಶದಲ್ಲಿ ಇರುವವರ ಪರಿಸ್ಥಿತಿ ಗಂಭೀರವಾಗಿದೆ. ಇನ್ನು ಎಷ್ಟು ದಿನ ಇದು? ಅವರ ದಿನನಿತ್ಯದ ಬದುಕು ನಾಶ ಆಗ್ತಾ ಇದೆ. ಭಯದ ವಾತಾವರಣದಲ್ಲೇ ಅವರು ಮುಳುಗೋಗಿದ್ದಾರೆ.
ಎಲ್ಲವನ್ನು ಅವ್ರು ಕಳ್ಕೊತಾ ಇದ್ದಾರೆ ಗಡಿ ಪ್ರದೇಶದಲ್ಲಿರುವವರು. ನಾವು ಇಲ್ಲೆಲ್ಲ ದೂರದಲ್ಲಿ ಕೂತ್ಕೊಂಡು ಇಲ್ಲೇನು ಶೆಲ್ಲು ಬರಲ್ಲ ಇನ್ನೊಂದು ಬರಲ್ಲ ಅಂದ್ಕೊಂಡು ನಾವು ಯುದ್ಧ ಬೇಕು, ರಿವೆಂಜ್ ರಿವೆಂಜ್ ಅಂತ ಹೇಳ್ತೀವಿ. ಆ ರಿವೆಂಜ್ ರಿವೆಂಜ್ ಅಂತ ಕೂಗರ್ನ ಮೊದಲು ತಗೊಂಡು ಹೋಗ್ಬಿಟ್ಟು ಗಡೀಲಿ ಬಿಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಅದರಲ್ಲಿ ನಮ್ಮ ಚಾನಲ್ನವರು ಇದ್ದಾರೆ ಅಲ್ವಾ? ಯಾರು ರಿವೆಂಜ್ ಸೇಡು ತೀರಿಸ್ಕೊಳ್ಳಿ ಅಂತ ಹೇಳ್ತೀರೋ ಅವರೇ ಹೋಗಿ ಸೇಡು ತೀರ್ಸ್ಕೋಬೇಕು. I appreciate them. ಇಲ್ಲಿ ಕೂತ್ಕೊಂಡು ಬೇರೆ ಮನೆ ಮಕ್ಕಳನ್ನು ಗಡಿಗೆ ದಬ್ಬಿ ಅವ್ರ ಹೆಣ ಬೀಳೋದು ನೋಡ್ಕೊಂಡು ಇಲ್ಲಿ ನೀವು ವಿಜೃಂಭಿಸ್ತೀರಾ ಮಾನ ಮರ್ಯಾದೆ ಇಲ್ದಿರೋ ಜನ. ನಿಮಗೆ ಯುದ್ಧ ಸೇಡು ಬೇಕೋ ಗೋ, ಬೇಡ ಅಂತೇಳಿ ಅವ್ರು ನಿಜವಾದ ದೇಶಭಕ್ತರಾದ್ರೆ ಹೋಗಿ. ಇಲ್ಲಿ ಕೂತ್ಕೊಂಡು ಭಾಷಣ ಹೊಡೆದು ಸೂಲಿ ಬೆಲೆ, ಇನ್ನೊಂದು ಬೆಲೆ, ಮತ್ತೊಂದು ಬೆಲೆ, ಅವ್ರನ್ನ ಚಾನಲ್ ತಂದು ಕೊಟ್ಟು ಅವ್ನ ಚಿಂತಕ ಅನ್ನೋದು, ಅವ್ನ ಬೆಂಕಿ ಹಾಕಿ ಸುಡಿ ಮುಗಿಸಿ ಅನ್ನೋದು. ಕೆಲವು ನಿವೃತ್ತ ಮೇಜರ್ ಜನರಲ್ಗಳನ್ನು ನಾನು ನೋಡ್ತಾ ಇದ್ದೆ ಭಾರತದ ಚಾನಲ್ಗಳಲ್ಲಿ. ಅವ್ರು ಹೊಡೀರಿ ಮಾಡಿ ದಾಳಿ ಮುಗಿಸಿ ಅವ್ರನ್ನ ಅಂತ. ಅವರು ಮುಗ್ಸೋಕೆ ಹೋದಾಗ ನಿಮಗೂ ಪೆಟ್ಟು ಬೀಳುತ್ತಲ್ಲ ಸರ್. ಅವ್ರದ್ದು ಎರಡು ಕಣ್ಣು ಹೋದ್ರೆ ನಿಮ್ದು ಒಂದು ಕಣ್ಣು ಹೋಗುತ್ತಲ್ಲ ಸರ್. ಕಾಮನ್ ಸೆನ್ಸ್, ಮನುಷ್ಯನಿಗೆ ಕಾಮನ್ ಸೆನ್ಸ್ ಇಲ್ದಿರಿದ್ದರೆ ಈ ಸಮಸ್ಯೆಗಳಾಗ್ತವೆ. ಯುದ್ಧವನ್ನು ನೀವು ಸ್ಟ್ರಾಟಜಿ ಮೂಲಕ ಗೆಲ್ಲೋಕ್ಕೆ ಸಾಧ್ಯ, ಎಮೋಷ್ನಲ್ ಮೂಲಕ ಅಲ್ಲ. ಯುದ್ಧವನ್ನು ಎಮೋಷ್ನಲ್ ಮೂಲಕ ಗೆಲ್ಲುವುದಕ್ಕೆ ಹೋದವರೆಲ್ಲ ಈ ವಿಶ್ವದಲ್ಲಿ ಮುಳುಗೋಗಿದ್ದಾರೆ ತಿಳ್ಕೊಳ್ಳಿ. That is election strategy. ಆ ಎಲೆಕ್ಷನ್ ಅಲ್ಲ, ದಟ್ ಯುದ್ಧದ ಸ್ಟ್ರಾಟಜಿ ಅಲ್ವಾ, war strategy, what you call. War ಸ್ಟ್ರಾಟಜಿಯಲ್ಲಿ ಅತಿ ಕಡಿಮೆ ಜೀವಹಾನಿ, ಆಸ್ತಿ ಹಾನಿ ಮೂಲಕ ನಿಮ್ಮ ವೈರಿಯನ್ನು ನೀವು ಮುಗಿಸ್ಬೇಕು. ಅದಕ್ಕೆ ಬೇರೆ ಬೇರೆ ದಾರಿಗಳು, ಈ ಡಿಪ್ಲೊಮ್ಯಾಟಿಕ್ ವೇ ಅಂತ ಏನಂತೀವಿ ಅದು ಕೂಡ ಆ ಕಾರಣಕ್ಕಾಗಿ. ಅವರನ್ನು ಸೋಲಿಸುವುದಿದ್ರೆ ನೀವು ಹೇಗೆ ಸೋಲಿಸ್ತೀರಿ? ನೀವು ಯುದ್ಧ ಮಾಡಿದರೂ ಕೂಡ ಮಾನವೀಯತೆಯನ್ನು ಮರೆಯೋಕ್ಕಾಗಲ್ಲ. ಮಾನವೀಯತೆ ಇದೆ ವ್ಯಾಲ್ಯೂ. ಮಾನವೀಯತೆಯನ್ನು ಮರೆತು ಕೇವಲ ರಕ್ತ ಪಿಪಾಸುವಿನಂತೆ ಒಂದು ದೇಶ ವರ್ತನೆ ಮಾಡೋಕ್ಕಾಗಲ್ಲ. ಪಾಕಿಸ್ತಾನ ಮಾಡುತ್ತೆ ಅದು, but India we should not do it. ನಾವು ರಕ್ತ ಪಿಪಾಸುಗಳಲ್ಲ, ನಾವು ಸ್ಟ್ರಾಟಜಿಗಳನ್ನ ವರ್ಕ್ ಮಾಡಬೇಕು. ಇವತ್ತಿನವರೆಗೂ ನಮ್ಮ ಸಕ್ಸಸ್ ಇದ್ದರೆ ಅದು because of our strategy. ಅದು ಇಂಡಿಯಾ ಅಂತ ಒಂದು ಪರಂಪರೆಯನ್ನು ಹೊಂದಿದೆ, ಅಂತ ಒಂದು ಪರಂಪರೆ ಇದೆ ನಮ್ಮದು ಆ ಕಾರಣಕ್ಕಾಗಿ. ಆದರೆ ಈಗ ಗಂಭೀರವಾದ ಒಂದು ಸ್ಥಿತಿಯಲ್ಲಿ ನಾವಿದ್ದೇವೆ, ಅಷ್ಟು ಮಾತ್ರ ನಾನು ಹೇಳಬಲ್ಲೆ. ಯುದ್ಧ ಪ್ರಾರಂಭವಾಗಿದೆ, ಯುದ್ಧ ನಿಲ್ಲಿಸುವವರಿಲ್ಲ, ಜಾಗತಿಕವಾಗಿ ದೊಡ್ಡಣ್ಣನಿಲ್ಲ, ಇಂಟರ್ಫಿಯರ್ ಆಗೋರಿಲ್ಲ. ಈಗ ಲಾಸ್ಟ್ ಒಂದು ಹೇಳಿ ಮುಗಿಸ್ಬಿಡ್ತೀನಿ. ಸೊ ಕಾರ್ಗಿಲ್ ಸಂದರ್ಭದಲ್ಲಿ ಇದಾದಾಗ ಅಮೇರಿಕದ ಅಂದಿನ ಅಧ್ಯಕ್ಷರು ಮಧ್ಯಪ್ರವೇಶ ಮಾಡಿದ್ರು. ಮಾಡಿ ಪಾಕಿಸ್ತಾನ ಬಾಯಿ ಮುಚ್ಚಿಸಿದ್ರು. ಅಯ್ಯೋ ನನ್ನ ಮಕ್ಕಳ್ರ, ನೀವು ಇದನ್ನ ಮಾಡ್ತಾ ಇದ್ದೀರಿ, ನಿಲ್ಲಿಸಿ ನೀವು.
ನೀವು ಮುಳುಗೋಗ್ತಾ ಇದ್ದೀರಿ, ಮುಳುಗಿ ಹೋಗ್ತೀರಿ ಅಂತೇಳಿ ನಿಲ್ಲಿಸಿದ್ರು. ಇವತ್ತಂಥ ವಾತಾವರಣ ಇಲ್ಲ, ಆ ರೀತಿ ಮಧ್ಯಪ್ರವೇಶ ಮಾಡೋರಿಲ್ಲ. ಆದ್ದರಿಂದ ಎರಡು ದೇಶಗಳೇನಿವೆ, ಈ ಎರಡು ದೇಶಗಳು ಪ್ರಾರಂಭಿಸಿರುವ ಈ ಯುದ್ಧ, ಇದರ ಒಟ್ಟಾರೆ ಹಾನಿಯ ಬಗ್ಗೆ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಕೆಲವು ವಿಚಾರ ಹೇಳಿದ್ದೀನಿ, ಆದರೆ ಇದು ನಿಲ್ಲುತ್ತಾ ತಕ್ಷಣ I have my own doubts. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದ ಮಾತು ಬರ್ತೀನಿ. ನಾನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಇರಲಿ. ಸದಾ ನನ್ನನ್ನು ಬೆಂಬಲಿಸಿ, ನನ್ನನ್ನು ಆಶೀರ್ವಾದಿಸಿ, ನಿಮ್ಮ ಮನೆಯ ಮಗನ ಹಾಗೆ. ನಮಸ್ಕಾರ.